ಭಟ್ಕಳ ಗಿರಿಜನರ ದೊಡ್ಡ ಪ್ರಮಾಣದ ವಿವಿಧೋದ್ದೇಶ ಸಹಕಾರಿ ಸಂಘ ಭಟ್ಕಳ ಇದರ ವತಿಯಿಂದ ನಿರ್ಮಿಸಲಾದ ನೂತನ ಗೋದಾಮು ಮತ್ತು ಮಾರಾಟ ಮಳಿಗೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗೊಂಡ ಸಮುದಾಯದ ಜನರು ಪ್ರಾಮಾಣಿಕತೆಗೆ ಹೆಸರುವಾಸಿಯಾಗಿದ್ದಾರೆ. ಇಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ತಮ್ಮದೇ ಸಮುದಾಯದ ಸಹಕಾರಿ ಸಂಘವನ್ನ ನಿರ್ಮಿಸುವ ಕನಸನ್ನ ಕಂಡಿದ್ದ ಸಮಾಜದ ಹಿರಿಯರಿಗೆ ಯಾವುದೇ ವೈಯಕ್ತಿಕ ಆಸೆ ಇದ್ದಿರಲಿಲ್ಲ. ಸಮಾಜದ ಉನ್ನತಿಯೊಂದೇ ಧ್ಯೇಯವಾಗಿತ್ತು. ಅವರ ದೂರದೃಷ್ಟಿಯುಳ್ಳ ಕೆಲಸದ ಪರಿಣಾಮವಾಗಿ ಭಟ್ಕಳ ಲ್ಯಾಂಪ್ಸ್ ಅಭಿವೃದ್ಧಿಯ ವಿಷಯದಲ್ಲಿ ರಾಜ್ಯದಲ್ಲಿಯೇ ಎರಡನೇ ಸ್ಥಾನವನ್ನ ಸಂಪಾದಿಸಿಕೊಂಡಿದೆ. ಸಹಕಾರಿ ಸಂಘಗಳು ರಾಜಕೀಯದಿಂದ ದೂರ ಇದ್ದು ಕೆಲಸ ಮಾಡಿದ್ರೆ ಸಂಘದ ಬೆಳವಣಿಗೆ ಸಾಧ್ಯ. ಗೊಂಡ ಸಮುದಾಯದವರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಅರಿವಿದೆ. ಸಮಸ್ಯೆಗಳನ್ನ ಆದಷ್ಟು ಶೀಘ್ರವಾಗಿ ಪರಿಹರಿಸಲು ಸರ್ಕಾರ ಬದ್ಧವಿದೆ ಎಂದರು.
ಬಹಳ ಕಷ್ಟಪಡುವಂಥ ಹಿಂದುಳಿದ ವರ್ಗದ ಹಿಂದುಳ ಹಿಂದುಳಿದ ಪ್ರದೇಶದಲ್ಲಿ ಹಳ್ಳಿಗಳಲ್ಲಿ ಇರುವಂಥವ್ರು ತಾವು. ಏನೋ ಉಳ್ಳವರು ನಾಲ್ಕು ಜನ ಪೇಟೆಯಲ್ಲಿ ಇರ್ಬೋದು, ಬಿಟ್ಟರೆ ಎಲ್ಲ ಕಷ್ಟದ ಜೀವನವನ್ನು ಮಾಡ್ತಾ ಇದ್ದಂಥವ್ರು. ಮೂವತ್ತು ವರ್ಷದ ಹಿಂದೆ ಹೆಚ್ಚು ಕಡಿಮೆ ಈ ಬ್ಯಾಂಕ್ ಓಪನ್ ಆಗಿ ಇಪ್ಪತ್ತೊಂಬತ್ತು ವರ್ಷ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಸಮಾಜಕ್ಕೆ ಸೀಮಿತವಾಗಿ ಇರುವಂಥ ಬ್ಯಾಂಕ್, ಸರ್ಕಾರದ ಬ್ಯಾಂಕ್. ಸರ್ಕಾರ ಎಲ್ಲ ರೀತಿಯ ಸಹಾಯ ಸಹಕಾರ ಈ ಬ್ಯಾಂಕಿಗೆ ಸಿಗ್ತಾ ಇದೆ. ಈಗ ನಾವು ಬೇರೆ ಬೇರೆ ಬ್ಯಾಂಕನ್ನು ಹೋಲಿಸಿದಾಗ ನಾವೇ ಬಂಡವಾಳವನ್ನು ರೆಡಿ ಮಾಡಿಕೊಂಡು ನಮಗೆ ಯಾವುದೇ ರೀತಿಯ ಸರ್ಕಾರದ ಸಹಾಯ ಇಲ್ಲದೆ ಜನರನ್ನೇ ನಂಬಿಕೊಂಡು ನಾವು ಬ್ಯಾಂಕನ್ನು ನಡೆಸಬೇಕು. ನೀವು ಹಾಗಲ್ಲ, ನಿಮ್ಮದು ಸರ್ಕಾರ ಪೂರ್ತಿ ಪ್ರಮಾಣದ ಸಹಾಯ ಸಹಕಾರ ಸಿಗ್ತದೆ. ಬ್ಯಾಂಕಿಗೆ ಸರ್ಕಾರ ಕೊಡ್ತದೆ, ಸರ್ ಬ್ಯಾಂಕ್ ನಿಮಗೆ ಕೊಡ್ತಾರೆ. ಅದು ಆರು ವರ್ಷದಿಂದ ನಿಂತ್ಕೊಂಡಿದೆ ಅಂತ ನನಗೆ ಗೊತ್ತಿಲ್ಲ, ಐದು ಆರು ವರ್ಷದಿಂದ ಅದು ಯಾಕೆ ಏನು ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನೀಗ ತಿಳ್ಕೊಂಡು ನಿಮ್ಗೆ ಸರಿ ಮಾಡಿ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಯಾವುದೇ ಒಂದು ಸವಲತ್ತು ಸಿಗ್ತದಂದ್ರೆ ಅದು ನಿಮ್ಮ ದುಡ್ಡಲ್ಲೇ ನಿಮಗೆ ಕೊಡೋದು. ನಾವು ಯಾರು ಶಾಸಕರು ಮಂತ್ರಿಗಳು ಪ್ರಿಂಟ್ ಮಾಡಿ ನಿಮಗೆ ಕೊಡೋದಿಲ್ಲ. ಈಗ ಹೇಳಿದ್ನಲ್ಲ, ಇಷ್ಟೆಲ್ಲ ಕೊಡ್ತಾರೆ, ಪ್ಯಾಕೇಜ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ, ನಿಮ್ಮನ್ನ ಸೇರಿಸಿದ್ದೇವೆ ಅಂದ್ರೆ ನೀವು ಕಟ್ಟಿ ಟ್ಯಾಕ್ಸ್ ನಿಮಗೆ ಮುಡಿಸ್ಲಿಕ್ಕೆ ನಾವಿದ್ದೇವೆ, ನಿಮ್ ಕೆಲಸ ಮಾಡ್ಲಿಕ್ಕೆ ನಾವಿದ್ದೇವೆ. ನಾವು ಯಾವಾಗ ನಿಮ್ ಕೆಲಸ ಮಾಡೋದಿಲ್ಲ ಇದೆಲ್ಲ ನಿಲ್ತದೆ. ಹಾಗಾಗಿ ನಿಂತಿದೆ. ಕೆಲವೊಂದು ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಈಗ ಹೇಳಿದ್ರು ಐದು ವರ್ಷದಿಂದ ನಿಂತಿದೆ, ಆರು ವರ್ಷದಿಂದ ನಿಂತಿದೆ.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಲ್ಯಾಂಪ್ಸ್ ಮಹಾಮಂಡಳಿ ಮೈಸೂರು ಇದರ ಅಧ್ಯಕ್ಷ ಮುತ್ತಪ್ಪ, ಜಿಲ್ಲೆಯ ಹಳಿಯಾಳ, ಯಲ್ಲಾಪುರ, ಭಟ್ಕಳದಲ್ಲಿ ಲ್ಯಾಂಪ್ಸ್ ಅಸ್ತಿತ್ವದಲ್ಲಿದ್ದು, ಇದರ ಪೈಕಿ ಭಟ್ಕಳ ಲ್ಯಾಂಪ್ಸ್ ಸರ್ಕಾರದ ಅನುದಾನವನ್ನ ಸಮರ್ಥವಾಗಿ ಬಳಸಿಕೊಂಡು ಮುಂದಡಿಯಿಟ್ಟಿದೆ. ಸಂಘವು ಇನ್ನಷ್ಟು ಅಭಿವೃದ್ಧಿ ಹೊಂದುವ ನಿಟ್ಟಿನಲ್ಲಿ ಅರಣ್ಯೋತ್ಪನ್ನಗಳ ಬಳಕೆಗೆ ಅವಕಾಶ ಕಲ್ಪಿಸಬೇಕೆಂದು ಆಗ್ರಹಿಸಿದರು.
ಜಿಲ್ಲೆಯಲ್ಲಿ ಸುಮಾರು ಮೂರು ಲ್ಯಾಂಪ್ ಸಹಕಾರ ಸಂಘಗಳು ಕಾರ್ಯನಿರ್ವಹಿಸುತ್ತಿವೆ. ಯಲ್ಲಾಪುರ, ಹಳಿಯಾಳ ಮತ್ತೆ ಭಟ್ಕಳ, ಈ ಮೂರು ಲ್ಯಾಂಪ್ ಸಹಕಾರ ಸಂಘಗಳು ಇವತ್ತು ಕಾರ್ಯನಿರ್ವಹಿಸುತ್ತಿವೆ. ಅದರಲ್ಲಿ ಭಟ್ಕಳ ಲ್ಯಾಂಪ್ಸ್ ಏನಿದೆ, ಸರ್ಕಾರ ಕೊಟ್ಟಂತಹ ಅನುದಾನವನ್ನು ಸಮರ್ಪಕವಾಗಿ ಖರ್ಚು ಮಾಡಿ ಇವತ್ತು ಇಂಥ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಾಣ ಮಾಡಿ ಸಮಾಜಕ್ಕೆ ಒಪ್ಪಿಸಿದರೆ, ಅದಕ್ಕೆ ಆಡಳಿತ ಮಂಡಳಿ ಪರವಾಗಿ ಹಾಗೂ ಈ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆದಂತ ರಾಮಯ್ಯನವರ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ.
ಭಟ್ಕಳ ಲ್ಯಾಂಪ್ಸ್ ಅಧ್ಯಕ್ಷ ವೆಂಕಟೇಶ್ ಮಂಜುಗೊಂಡ ಮಾತನಾಡಿ, ಭಟ್ಕಳ ಲ್ಯಾಂಪ್ಸ್ ಎರಡು ಪಾಯಿಂಟ್ ಐದು ಕೋಟಿಗೂ ಹೆಚ್ಚು ಬೆಳೆಸಾಲವನ್ನ ಸದಸ್ಯರಿಗೆ ನೀಡಿದೆ. ಸಂಘವನ್ನ ಇನ್ನಷ್ಟು ಅಭಿವೃದ್ಧಿಯತ್ತ ಕೊಂಡೊಯ್ಯುವ ನಿಟ್ಟಿನಲ್ಲಿ ಸಾಲ ಸೌಲಭ್ಯದ ವಿಸ್ತರಣೆಯಾಗಬೇಕಾಗಿದೆ. ಸಂಘಕ್ಕೆ ಕನಿಷ್ಠ ಐದು ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಒದಗಿಸಲು ಸಚಿವರು ಸಹಕಾರ ನೀಡಬೇಕು ಎಂದರು. ಭಟ್ಕಳ ಲ್ಯಾಂಪ್ಸ್ನ ಸಂಸ್ಥಾಪಕ ಅಧ್ಯಕ್ಷ ಸೋಮಯ್ಯಗೊಂಡ ಸಂಘದ ಸ್ಥಾಪನೆ, ಎದುರಾದ ಸವಾಲುಗಳು, ಬೆಳವಣಿಗೆಯನ್ನ ವಿವರಿಸಿದರು. ಈ ಸಂದರ್ಭದಲ್ಲಿ ಸಹಕಾರಿ ಇಲಾಖೆಯ ಅಧಿಕಾರಿ ಸುಮನ್ ನಾಯ್ಕ್, ಸಂಘದ ಉಪಾಧ್ಯಕ್ಷ ದಿನೇಶ್ ಗೊಂಡ, ನಿರ್ದೇಶಕರಾದ ರಮೇಶ್ ಈರಯ್ಯ ಗೊಂಡ, ರಮೇಶ್ ಸಣ್ಣುಗೊಂಡ, ಮಂಜುನಾಥ್ ಗೊಂಡ, ಯಲ್ಪಯ್ಯ ಗೊಂಡ, ಮಾಸ್ತಿ ತಿಮ್ಮಪ್ಪ ಗೊಂಡ, ಗಣಪಯ್ಯ ಗೊಂಡ, ಮೋಹನ್ ಗೊಂಡ, ನಾಗಪ್ಪ ಗೊಂಡ, ಮಾಸ್ತಿ ಬಡಿಯಗೊಂಡ, ಜಯಲಕ್ಷ್ಮಿ ಗೊಂಡ, ಜ್ಯೋತಿ ಗೊಂಡ, ಸಂಸ್ಥಾಪಕ ನಿರ್ದೇಶಕರಾದ ಮಾಸ್ತಿ ಗೊಂಡ, ಬಡಿಯಾಗೊಂಡ, ರಾಮಗೊಂಡ ಮೊದಲಾದವರು ಉಪಸ್ಥಿತರಿದ್ದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ರಾಮಯ್ಯಗೊಂಡ ಸ್ವಾಗತಿಸಿದ್ರು. ದೇವಯ್ಯಗೊಂಡ ವರದಿ ವಾಚಿಸಿದ್ರು. ಕುಪ್ಪಗೊಂಡ ವಂದಿಸಿದ್ರು. ನಯನಗೊಂಡ ಪ್ರಾರ್ಥನೆ ಹಾಡಿದ್ರು. ದೇವರ ಕೃಪೆ ಅರಿಯುವ ಉದ್ದೇಶದಿಂದ ಯುರೋಪ್ ಖಂಡದ ಮಹಿಳೆ ಜಗತ್ತಿನಾದ್ಯಂತ ಸೈಕಲ್ ತುಳಿದು ಲೋಕಯಾತ್ರೆ ಕೈಗೊಂಡಿದ್ದಾರೆ. ಯುರೋಪಿನ ಲಾತ್ವಿಯಾದ ನಲವತ್ತೇಳು ವರ್ಷದ ಮಹಿಳೆ ಇವೀಗ ಸೈಕಲ್ ಸಂಚಾರ ಮಾಡ್ತಿದ್ದಾರೆ. ಹೋಟೆಲ್ನಲ್ಲಿ ಸೇವಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಇವೀಗ ಕೋವಿಡ್ ನಂತರ ಕೆಲಸ ಕಳೆದುಕೊಂಡ್ರು. ದೇವರ ಕಾರಣದಿಂದಲೇ ಈ ಪರಿಸ್ಥಿತಿ ಎದುರಾಗಿತ್ತು. ದೈವಕೃಪೆಯನ್ನ ಅರ್ಥೈಸಿಕೊಳ್ಳಬೇಕೆನ್ನುವ ಕಾರಣಕ್ಕೆ ಪ್ರಪಂಚ ಪರ್ಯಟನೆ ಆಲೋಚನೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಸ್ವಂತ ಸೈಕಲ್ ಬಳಸಿ ಸಂಚಾರ ಮಾಡ್ತಿದ್ದಾರೆ. ಪಾಕಿಸ್ತಾನ ಮೂಲಕ ಭಾರತ ಪ್ರವೇಶಿಸಿದ ಇವೀಗ ಆಗ್ರಾ, ಗೋವಾ ಮಾರ್ಗವಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಯಾಣ ಮುಗಿಸಿ ಕೇರಳದತ್ತ ಸೈಕಲ್ ತುಳಿಯುತ್ತಿದ್ದಾರೆ. ಮುಂದೆ ಇಂಡೋನೇಷ್ಯಾ, ಚೀನಾ ಮತ್ತು ಜಪಾನ್ನಲ್ಲಿ ಸಂಚರಿಸಲಿದ್ದಾರೆ. ಪ್ರತಿನಿತ್ಯ ನೂರರಿಂದ ನೂರ ಐವತ್ತು ಕಿಲೋಮೀಟರ್ ಸೈಕಲ್ ತುಳಿಯುವ ಇವರು ಈಗಾಗಲೇ ದಕ್ಷಿಣ ಅಮೆರಿಕ ಮತ್ತು ಆಫ್ರಿಕಾ ಖಂಡವನ್ನ ಸಂಚರಿಸಿದ್ದಾರೆ. ಶುಕ್ರವಾರ ಅವರು ಅಂಕೋಲಾದ ಹೆದ್ದಾರಿಯ ಮೂಲಕ ಹಾದು ಮುಂದೆ ಸಾಗಿದ್ರು. ಕೇವಲ ಹೈಸ್ಕೂಲ್ ಶಿಕ್ಷಣವನ್ನ ಪಡೆದಿರುವ ಇವೀಗ ಹೋಟೆಲ್ನಲ್ಲಿ ಕಾರ್ಯನಿರ್ವಹಿಸಿದ ಪರಿಣಾಮ Russian, German, French, English, Italian ಮತ್ತು ಸ್ಪ್ಯಾನಿಷ್ ಸೇರಿದಂತೆ ಹಲವು ಭಾಷೆಯನ್ನ ಕರಗತ ಮಾಡಿಕೊಂಡಿದ್ದಾರೆ. ತಾಯಿ ಮತ್ತು ಸಹೋದರಿಯೊಂದಿಗೆ ಜೀವನ ನಡೆಸುತ್ತಿದ್ದ ಅವಿವಾಹಿತ ಇವೀಗ ಕುಟುಂಬದವರ ಸಂತೋಷಕ್ಕಾಗಿ ಶಿಕ್ಷಣವನ್ನ ತ್ಯಜಿಸಿ ಕೆಲಸಕ್ಕೆ ಸೇರಿಕೊಂಡಿದ್ದರು. ಸೈಕಲ್ ಮೂಲಕ ಪ್ರಯಾಣಿಸುತ್ತಾ ಅದರೊಂದಿಗೆ ಸೋಲಾರ್ ಲ್ಯಾಂಪ್, ಸೋಲಾರ್ ಒಲೆ, ವಸತಿ ಮಾಡಲು ಅಗತ್ಯವಾದ ಟೆಂಟ್ ಹೊತ್ತು ತಂದಿದ್ದಾರೆ. ಮಹಿಳೆಯಾಗಿ ಸುರಕ್ಷತೆಯ ಸಮಸ್ಯೆ ಕಾಡೋದಿಲ್ಲವೇ ಎಂದು ಪ್ರಶ್ನಿಸಿದ್ರೆ, ಈ ಜಗತ್ತಿನಲ್ಲಿ ಎಲ್ಲವೂ ದೇವರಿಂದಲೇ ನಿರ್ಧಾರವಾಗುತ್ತದೆ. ದೈವಕೃಪೆ ಶೋಧನೆಗೆ ಪ್ರಯಾಣ ಬೆಳೆಸಿದ್ದೇನೆ. ಸುರಕ್ಷತೆಯ ಜವಾಬ್ದಾರಿಯೂ ದೇವರದ್ದೇ ಆಗಿದೆ ಎಂದು ಇವಿಗಾ ಉತ್ತರಿಸುತ್ತಾರೆ. ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತದಲ್ಲಿ ಹೆಚ್ಚಿನ ಜನರು ನನ್ನನ್ನ ಗಮನಿಸಿ ಮಾತನಾಡಿಸುತ್ತಿದ್ದಾರೆ. ಭಾರತ ಪುಣ್ಯಭೂಮಿ ಎಂದು ಕೇಳಿದ್ದೇನೆ. ಇಲ್ಲಿನ ವಾತಾವರಣ ಹೆಚ್ಚಾಗಿ ಹೊಂದಿಕೆಯಾಗಿದೆ ಎನ್ನುತ್ತಾರೆ ಸೈಕಲ್ ಪ್ರಯಾಣ ಕೈಗೊಂಡಿರುವ ಇವಿಗಾ.
It's in Europe, Eastern Europe, and uh, I'm discovering God's creation. So the purpose of this journey is to appreciate God and to see uh, what He created for us. And by bicycle is the best way, it's the slowest way, and therefore also the cheapest, but longest, but uh, it's uh, more interesting. And I'm normally sleeping with the local people. I have my tent with me. I sleep in a tent. And I meet lo- a lot of local people this way to see the culture and get to know the way they live and what they do.
Yellapur Idagundi ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅರೆಬೈಲ್ ಗ್ರಾಮದ ಸಭಾಭವನದಲ್ಲಿ ಸೀತಾರಾಮ ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟದಿಂದ ರೈತರ ದಿನಾಚರಣೆಯನ್ನ ಆಚರಿಸಲಾಯಿತು. ಯಲ್ಲಾಪುರ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಜಗದೀಶ್ ಎಸ್ ಕಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸಾವಯವ ಕೃಷಿಯನ್ನ ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಲು ಕರೆ ನೀಡಬೇಕು. ಸಹಾಯಕ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳಾದ ಕೀರ್ತಿ ಇಲಾಖೆಯ ಯೋಜನೆ ಕುರಿತು ಮಾತನಾಡಿ, ಪೌಷ್ಟಿಕ ಕೈತೋಟ ನಿರ್ಮಾಣ ಮಾಡುವ ವಿಧಾನದ ಬಗ್ಗೆ ತಿಳಿಸಿದರು. ಅತಿಥಿಗಳಾಗಿ ಉಪಸ್ಥಿತರಿದ್ದ ಶಿಕ್ಷಕಿ ಶಿವಲೀಲಾ ಜಿಆರ್ ಭಟ್ ಗುಳ್ಳಾಪುರ ಕೃಷಿಯ ಬಗ್ಗೆ ಮಾತನಾಡಿದರು. ಇಡಗುಂದಿ ಗ್ರಾಮ ಪಂಚಾಯತ್ ಪಿಡಿಒ ಚೆನ್ನವೀರಪ್ಪ ಕುಂಬಾರ್ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೃಷಿ ಕ್ಷೇತ್ರದಲ್ಲಿ ಅತ್ಯುತ್ತಮ ಕೃಷಿಯಲ್ಲಿ ತೊಡಗಿರುವ ರೈತ ಮಹಿಳೆಯರಾದ ಪ್ರೇಮಾ ಜೋಶಿ, ರಾಜೇಶ್ವರಿ ಸಿದ್ದಿ, ಸಂಧ್ಯಾ ಭಟ್, ನೇತ್ರಾವತಿ ದೇವಳಿ, ದಿವ್ಯಾ ಬಾಂದೇಕರ್ರಿಗೆ ಸನ್ಮಾನಿಸಲಾಯಿತು. ವಿವಿಧ ಧಾನ್ಯಗಳಿಂದ ರಂಗೋಲಿ ಬಿಡಿಸಿ ಮಹಿಳಾ ರೈತರು ಗಮನ ಸೆಳೆದರು. ಸಿದ್ದಿ ಸಮುದಾಯದ ಸದಸ್ಯರು ಭತ್ತ ಕಟಾವಿನ ಸಮಯದಲ್ಲಿನ ಸಾಂಪ್ರದಾಯಿಕ ಡಮಾಮಿ ನೃತ್ಯ ಪ್ರದರ್ಶನ ಮಾಡಿದರು. ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಕಿಚನ್ ಗಾರ್ಡನ್ ಮಾಡಿಕೊಳ್ಳಲು ಸೀಡ್ ಕಿಟ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಎನ್ ಹೆಗಡೆ, ಆಶಾ ನಾಯರ್, ಪಂಚಾಯತ್ ಸಿಬ್ಬಂದಿ ವರ್ಗ, ತಾಲೂಕಾ ಅಭಿಯಾನ ನಿರ್ವಹಣಾ ಘಟಕ, ತಾಲೂಕ್ ಪಂಚಾಯತ್ ಯಲ್ಲಾಪುರವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್ ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.